ಈ ಮಳೆಗಾಲಕ್ಕೆ ಎಲ್ಲರಿಗೂ ಅನುಕೂಲ ಆಗಲಿ, ಹೆಲ್ಪ್ ಆಗಲಿ ಅಂತ ನಾನು ದಿನಕ್ಕೊಂದು ರಸಂ ರೆಸಿಪಿ ಅಂತ ತೋರ್ಸಾತೀನಿ. ಇವತ್ತಿನ ದಿನ ನಾನು ಎಮ್ ಟಿ ಆರ್ ಸ್ಟೈಲ್ನೊಳಗೆ ರಸಂ ರೆಸಿಪಿ ತೋರ್ಸಾತೀನಿ. ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಮಧು, uttara karnatakada adugegalu ಚಾನಲ್ನ ವೀಕ್ಷಿಸುತ್ತಿರುವ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ಎಮ್ ಟಿ ಆರ್ ಸ್ಟೈಲ್ನೊಳಗೆ ರಸಂ ಮಾಡೋಣ ಬರ್ರಿ. ಮೊದಲಿಗೆ ಒಂದು ಅರ್ಧ ಕಪ್ನಷ್ಟು ಬ್ಯಾಳಿ ತೊಳೆದು ಹಾಕ್ಕೊಳ್ರಿ. ಅದಕ್ಕೆ ಸಾಕಾಗುವಷ್ಟು ನೀರು ಹಾಕ್ಕೊಂಡು ಒಂದು ಎರಡು ಟೊಮೆಟೊ ಹಣ್ಣು ಹೆಚ್ಚಿ ಹಾಕ್ಕೊಂಡು ಒಂದು ಎರಡರಿಂದ ಮೂರು ಸಿಟಿ ಕುಗ್ಗಿಸ್ಕೊಳ್ರಿ. ಬ್ಯಾಳೆ ಸ್ವಲ್ಪ ಮೆತ್ತಗೆ ಬೇಯಬೇಕು. ಬೆಂದಿರೋ ಬ್ಯಾಳಿನ ಒಂದು ಸ್ವಲ್ಪ ಕಡ್ಗೋಲ್ ಅಥವಾ ಚಮಚದಿಂದ ಚೆಂದಾಗೆ ಮಸಿರಿ, ಅಂದ್ರೆ ಚೆಂದಾಗೆ ರಾ ಎಲ್ಲ ಒಂದಕ್ಕೊಂದು ಕೂಡಲಿ, ಟೊಮೆಟೊ ಮತ್ತು ಬ್ಯಾಳೆ ಚೆಂದಾಗೆ ಮಿಕ್ಸ್ ಆಗಲಿ. ಸ್ವಲ್ಪ ಮೆತ್ತಗೆ ಬೇಯಿಸ್ಕೊಂಡ್ರೆ ಇದಕ್ಕೆ ಚಲೋ ಅನಿಸ್ತತಿ ರಸಮ್ಗೆ. ಅಥವಾ ನೀವು ಬ್ಯಾಳೆ ಅಷ್ಟೇ ತೆಗೆದು ಮಿಕ್ಸಿನೂ ಮಾಡ್ಕೋಬೋದು. ಅದಕ್ಕೆ ಸಾಕಾಗುವಷ್ಟು ನೀರು ಹಾಕ್ಕೊಳ್ರಿ. ಒಂದು ಲಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ನೆನೆಸಿಟ್ಕೊಂಡಿದ್ದೆ, ಅದನ್ನು ರಸ ತೆಗೆದು ಹಾಕ್ಕೊಳ್ತೀನಿ. ರುಚಿಗೆ ಬೇಕಾಗುವಷ್ಟು ಉಪ್ಪು, ಅರಿಶಿನ ಪುಡಿ ಮತ್ತು ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೊಳ್ರಿ. ಹಾಕ್ಕೊಂಡು ಇದನ್ನ ಕುದ್ಸಾಕೆ ಇಡಬೇಕಾಕೈತಿ. ಹಂಗೆ ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಳ್ರಿ. ನಿನ್ನಿದು ಮದ್ರಾಸ್ ರೆಸಿಪಿ ತೋರಿಸಿದ್ನಲ್ಲ, ಅದಕ್ಕಿಂತ ಇದೊಂದು ಸ್ವಲ್ಪ ಡಿಫ್ರೆನ್ಸ್ ಆಗೈತೆ ನೋಡ್ರಿ. ಡಿಫ್ರೆಂಟ್ ಸ್ವಲ್ಪ ಎರಡು ಚೇಂಜ್ ಅನ್ನಿಸ್ತೈತಿ. ಯಾಕಂತಂದ್ರೆ ನಾನು ಇನ್ನಿ ರೆಸಿಪಿ ಒಳಗೆ ಜೀರಿಗೆ, ಮೆಣಸು ಅದನ್ನೆಲ್ಲ ಕುಟ್ಟಿ ಹಾಕಿದ್ದೆ. ಇವತ್ತಿನ ರೆಸಿಪಿ ಒಳಗೆ ಅದಕ್ಕಿಂತನೂ ಸಿಂಪಲ್ ಆಗೈತಿ. ಇದಕ್ಕೆ ಒಂಚೂರು ಬೆಲ್ಲ ಹಾಕ್ತೀವಿ. ಇನ್ನೂ ಕೆಲವೊಂದು ಪದಾರ್ಥಗಳು ಸ್ವಲ್ಪ ಡಿಫ್ರೆಂಟ್ ಆಗಿರ್ತೈತಿ. ಎಲ್ಲವನ್ನೂ ಟೇಸ್ಟ್ ಒಂದೇ ಥರ ಇರಂಗಿಲ್ಲ. ರಸಮು ಬೇರೆ ಬೇರೆ ರೀತಿ ಒಳಗೆ, ಬೇರೆ ಬೇರೆ ಮೆಥಡ್ ವಿಧಾನದೊಳಗೆ ಮಾಡಿ ಒಂದು ಹೊಸ ಹೊಸ ರುಚಿ ಒಳಗೆ ನಾವು ಈ ರಸಮ್ನ ಸವಿಬೋದು. ಚಂದಾಗೆ ಪಳ ಪಳ ಕುದಿಸ್ಕೊಂಡ ಮೇಲೆ ನಾವು ಇದಕ್ಕೆ ಒಂದು ಎರಡು ಚಮಚದಷ್ಟು ರಸಂ ಪೌಡರ್ನ ಹಾಕಿ ಸ್ಟೋವ್ ಆಫ್ ಮಾಡ್ಕೊಂಡ್ಬಿಡ್ತೇನೆ. ಈ ಒಂದು ರಸಂ ಪೌಡರ್ ಹಾಕಿದ ಮೇಲೆ ಜಾಸ್ತಿ ಕುದಿಸ್ಕೊಳಂಗಿಲ್ಲ, ಒಂದು ಸ್ವಲ್ಪ ಘಮ ಹೋದಂಗೆ ಅನಿಸ್ತತಿ, ಕಡಿಮೆ ಆಗ್ತತಿ, ಅಂದ್ರೆ ಕಡಿಮೆ ಅನ್ನಿಸ್ತತಿ. ಅದಕ್ಕೆ ನಾನು ಕುದಿಸಿದ ಮೇಲೆ ಇಳಿಸ್ಬಿಡ್ತೇನೆ. ಇಲ್ಲಿ ಒಗ್ಗರಣೆಗೆ ಎಣ್ಣೆ, ಜೀರಿಗೆ, ಸಾಸಿವೆ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಇಂಗು, ಒಂದು ಅರ್ಧ ಚಮಚದಷ್ಟು ಹಸಿಮೆಣ್ಸಿನ್ಕಾಯಿ ಪೇಸ್ಟ್. ಸ್ಟೋವ್ ಆಫ್ ಮಾಡಿದ ಮೇಲೆ ಒಂದು ಮುಕ್ಕಾಲು ಚಮಚ ಅಥವಾ ಅರ್ಧ ಚಮಚದಷ್ಟು ಅಚ್ಚ ಖಾರದ ಪುಡಿ ಹಾಕ್ತೇನೆ. ನಾನಿಲ್ಲಿ ಮುಕ್ಕಾಲು ಚಮಚದಷ್ಟು ಹಾಕ್ಕೊಂಡೇನಿ. ಅಚ್ಚ ಖಾರದ ಪುಡಿ ಹಾಕಿ ಸ್ಟೋವ್ ಆಫ್ ಮಾಡಿ ಹಾಕ್ರಿ, ಇಲ್ಲಾಂದ್ರೆ ಘಾಟ್ ಅನಿಸ್ತೈತಿ. ಇಷ್ಟು ಹಾಕಿದ ಮೇಲೆ ನಾವು ಏನು ಮಾಡ್ಬೇಕಂದ್ರೆ, ಇವಾಗ ಕುದೀತಿರೋ ಪಳ ಪಳ ಅಂತ ಕುದೀತಿರ್ತೈತಲ್ಲ ರಸಮ್ಗೆ ಹಾಕ್ಕೊಂಬಿಡ್ರಿ. ನಿನ್ನೆ ರಸಮ್ಗೆ ನಾನು ಹಿಂಗೆ ಹಾಕಿರಲಿಲ್ಲ, ಇವತ್ತಿನ ರಸಮ್ಗೆ ಹಿಂಗೆ ಹಾಕೀನಿ. ಆಮೇಲೆ ಶುಂಠಿ ಹಾಕಿರಲಿಲ್ಲ, ಅದು ನಿನ್ನೆ ಅದಕ್ಕೆ ಹಾಕಿದ್ದೆ, ಇವತ್ತು ಹಾಕಿಲ್ಲ. ನಾನು ಯಾಕೆ ನಿಮ್ಗೆ ಡಿಫ್ರೆನ್ಸ್ ಹೇಳ್ತೇನೆ ಅಂತಂದ್ರೆ, ಕೆಲವೊಂದು ವಿಧಾನ ಬೇರೆ ಇರ್ತೈತಿ, ಎಲ್ಲವೂ ಒಂದೇ ಥರ ಇರೋಂಗಿಲ್ಲ. ನೀವು ಪೂರ್ತಿಯಾಗಿ ವಿಡಿಯೋ ನೋಡಿರಿ, ಅಂದ್ರೆ ನಿಮಗೂ ಗೊತ್ತಾಗ್ತೈತಿ ಯಾವ್ಯಾವ ರಸಮ್ ಯಾವ ಥರ ಮಾ ವಿಧಾನದೊಳಗೆ ಮಾಡ್ತಾರೆ ಅನ್ನೋದು. ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ರಿ. ಸ್ಟೋವ್ ಆಫ್ ಮಾಡ್ಕೊಂಬಿಡ್ರಿ. ಚೆಂದಾಗೆ ಕುದಿಸ್ಕೊಂಡಿರ್ತೀವಿ ಆಲ್ರೆಡಿ ನಾವು.
ಈಗ ಒಗ್ಗರಣೆ ಹಾಕಿದ್ಮೇಲೆ ಸ್ಟೋವ್ ಆಫ್ ಮಾಡಿಕೊಂಡ್ರೆ ಇಂಗಿನ ಘಮ, ಆಮೇಲೆ ರಸಂ ಪೌಡರ್ ಹಾಕಿರ್ತೀವಲ್ಲ ಅದ್ರದ್ದೊಂದು ಘಮ ಮಸ್ತ್ ರುಚಿ ಬರ್ತೈತಿ. ನಾವು ಒಗ್ಗರಣೆಗೆ ಯಾಕೆ ಖಾರ ಪುಡಿ ಹಾಕಿದ್ನಂದ್ರೆ ಕಲರ್ ಚಂದ ಬರ್ತೈತಿ ಅಂತ ನಾನು ಒಗ್ಗರಣೆ ಖಾರ ಪುಡಿ ಹಾಕೀನಿ. ರೆಸಿಪಿ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿರಿ, ಹಂಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡಿರಿ. ವಿಡಿಯೋ ನೋಡಿದ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.